ಸಿಬ್ಬಂದಿಗಳು ಈಗ ಆ ಲೇಡಿನ ಅಂದ್ರೆ ಸಂತ್ರಸ್ತೆಯನ್ನು ಈಗ ಕರೆದುಕೊಂಡು ದೃಶ್ಯದಲ್ಲಿ ನೋಡ್ತಿರ್ಬೋದು, ಎಸ್ I T ತಂಡ ಒಳಗಡೆ ಹೋಗ್ತಾ ಇದೆ, ಮತ್ತೊಂದು ಕಡೆ ಪೊಲೀಸ್ ಬಂದೋಬಸ್ತ್ ಆಗಿದೆ.
ಪ್ರಾಣಿ ಎತ್ತು, ಇಲ್ಲಿ ಕೆಟ್ಟ ಕ್ಯಾಮ್ರಾ ಎತ್ತು.
ಮತ್ತೊಂದು ಕಡೆ
ಬ್ರೇಕಿಂಗ್ ಫೈರ್ ಮಾಡ್ಕೊಳ್ಳಿ ಬೇಗ,
ವಕೀಲರಾದ ರೇವಣ್ಣ ಅವರ ವಕೀಲರಾದ
ತೊಂದರೆ ಕೊಡ್ಬಿಡಿ. ಎತ್ತು ಕ್ಯಾಮ್ರಾ ಎತ್ತು, ಕ್ಯಾಮ್ರಾ ಎತ್ತು, ಮೇಲೆ ಎತ್ತು ಸಾಕು, ಮೇಲೆ ಎತ್ತು, ಮೇಲೆ ಎತ್ತು. ಹಾ, ವೈಡಿಡು ವೈಡಿಡು. ಏ ವಿಜುವಲ್ ಬರ್ತಾ ಇದೆ ನೋಡ್ರೋ. ಏ ಡಿಸ್ಟರ್ಬ್ ಮಾಡ್ಬೇಡಿ, ಡಿಸ್ಟರ್ಬ್ ಮಾಡಿ, ತೊಂದರೆ ಕೊಡ್ಬಿಡಿ ಅವರಿಗೆ. ದೂರದಿಂದ ಹೇಳಿ, ಅವ್ರು ಇಷ್ಟೇ ಪರ್ಮಿಷನ್ ಕೊಟ್ಟಾರಂತೆ. ದೂರದಿಂದ ನಿಂತ್ಕೊಳ್ಳಿ, ದೂರದಿಂದ ನಿಂತ್ಕೊಳ್ಳಿ. ಏ ಗಂಗಾ ಬೇಗ ತಗೊಳ್ಳೋ. ಏ ಗಂಗಾಧರಲ್ಲಿ ಹೇಳ್ತಾ ಇದೀನಿ, ತಗೊಳಕ್ಕಾಗಲ್ವಾ?
ಬರ್ತಾ ಇದೆ, ಬರ್ತಾ ಇದೆ ನೋಡಿ, ಬರ್ತಾ ಇದೆ ನೋಡಿ. ಅವರು ಅವ್ರ ಎತ್ತರ ಇಲ್ಲ ಅಣ್ಣ, ಗೇಟ್ ತುಂಬಾ ಎತ್ತರ ಇದೆ ಅದಕ್ಕೆ.
ಏ ಹಂಗೆ ತಗೊಳ್ಳಿ, ಕನೆಕ್ಟ್ ಮಾಡ್ತೀನಿ.
ಸರಿ ಅಣ್ಣ, ಸರಿ ಅಣ್ಣ, ಸರಿ ಸರಿ, ಓಕೆ.
ಏ ಪೊಲೀಸ್ ತೊಂದರೆ ಕೊಡ್ಬೇಡ್ರಪ್ಪ, ದೂರದಿಂದ ತಗೊಳ್ಳಿ.
ಹಾಂ ಸರಿ ಅಣ್ಣ, ಸರಿ.
ಬಾರ್ದು ಮತ್ತೆ ಯಾವುದೇ ರೀತಿಯಾಗಿ ಈ ಒಂದು ಇನ್ವೆಸ್ಟಿಗೇಷನ್ ತೊಂದರೆ ಆಗಬಾರ್ದು ಅಂತೇಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಅದರ ಜೊತೆಗೆ ಪ್ರಮುಖವಾಗಿ ಈಗಾಗಲೇ ಪ್ರಜ್ವಲ್ ರೇವಣ್ಣವರ ಪರವಂತ ವಕೀಲರು ಕೂಡ ಬಂದಿದ್ದಾರೆ. ಈ ಅಧಿಕಾರಿಗಳನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ, ಅವ್ರ ಮನೆಯ ಮುಂಭಾಗದಲ್ಲೇ ಎಲ್ಲರೂ ನಿಂತಿರುವಂತ ಇನ್ನೇನು ಕೆಲವು ಹೊತ್ತಿನಲ್ಲಿ ಮನೆ ಒಳಭಾಗಕ್ಕೆ ಹೋಗ್ತಾರೆ. ಆ ಒಂದು ಪ್ರಕ್ರಿಯೆ ಕೂಡ ಆರಂಭವಾಗುತ್ತೆ. ಸ್ಥಳ ಮಹಜರನ್ನ ಮಾಡಲಿಕ್ಕೆ ಅಧಿಕಾರಿಗಳು ಕೂಡ ಸಂತ್ರಸ್ತೆ ಜೊತೆ ಈಗ ರೇವಣ್ಣವರ ಬಸವನಗುಡಿ ನಿವಾಸ ಎಂದೇ ಅಲ್ಲಿ ಬಂದಿರುವಂಥದ್ದು.
ಅಲ್ಲಿ ಮಾಹಿತಿಯನ್ನು ಪಡೆದುಕೊಳ್ಳಲಾಗುತ್ತೆ. ಪೃಥ್ವಿ, ಏನು ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಎಚ್ ಡಿ ರೇವಣ್ಣ ಹೇಳಿಕೆಯನ್ನು ಕೊಟ್ಟಿದ್ರು, ನನ್ನ ತಪ್ಪು ತಪ್ಪಿಲ್ಲ ಅನ್ನುವಂಥದ್ದು ನಿಟ್ಟಿನಲ್ಲಿ. ಆದರೆ ಈಗ ಎಸ್ I T ಅಧಿಕಾರಿಗಳ ತಂಡ ಏನು ಬಸವನಗುಡಿಯ ಎಚ್ ಡಿ ರೇವಣ್ಣ ಅವರ ಮನೆಗೆ ಭೇಟಿಯನ್ನು ನೀಡಿ ಸ್ಥಳ ಮಾಡಕ್ಕೆ ಮುಂದಾಗಿರುವಂಥದ್ದು ಪೃಥ್ವಿ.
ಪ್ರಮುಖ ಪ್ರಮುಖವಾಗಿ ಈಗಾಗಲೇ ಮಹಿಳೆ ದೂರಿನ ಆಧಾರದ ಮೇಲೆ ಈಗಾಗಲೇ ಎಸ್ I T ದೂರನ್ನು ದಾಖಲಿಸಿಕೊಂಡು ತನಿಖೆಯನ್ನ ಕೂಡ ಆರಂಭಿಸಿದೆ. ಆ ಒಂದು ಸಂತ್ರಸ್ತೆಯನ್ನು ಕೂಡ ಈಗಾಗಲೇ ಬಂದು ಆಕೆ ಹೇಳಿಕೆಯನ್ನು ಪಡೆದಾದ ನಂತರದಲ್ಲಿ ಸ್ಥಳ ಮಹಜರನ್ನು ಮಾಡ್ತಾ ಇರುವಂತ, ಆಕೆ ಏನು ದೂರಲ್ಲಿ ದಾಖಲು ಮಾಡಿದ್ದು, ನಮಗೆ ಎಲ್ಲಿ ಮನೆಯಲ್ಲಿ ಯಾರು ಇಲ್ಲದಂತ ಸಂದರ್ಭದಲ್ಲಿ ಎಲ್ಲೆಲ್ಲಿ ಕೃತ್ಯಗಳಾಯ್ತು, ಯಾರು ಯಾವ ರೀತಿಯಾಗಿ ಕಿರುಕುಳ ಕೊಟ್ಲು ಅಂತ ಹೇಳಿ ಏನು ದೂರನ್ನು ದಾಖಲಿಸಿದ್ರು, ಆ ಒಂದು ದೂರಿನ ಆಧಾರದ ಮೇಲೆ ಈ ಸ್ಥಳ ಮಹಜರಿ ಬಂದಿದ್ದಾರೆ. ಇನ್ನೊಂದ್ ಕಡೆ ರೇವಣ್ಣ ಅವರ ಹೇಳಿಕೆ ಕೂಡ ಇಲ್ಲಿ ಸಾಕಷ್ಟು ಮುಖ್ಯವಾಗುತ್ತೆ. ಯಾಕಂದ್ರೆ ಅವರ ಹೇಳಿಕೆಯಲ್ಲಿ ನಾನು ನನಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧ ಇಲ್ಲ, ನನಗೆ ಗೊತ್ತಿಲ್ಲ ಅನ್ನೋ ರೀತಿ ಅವರು ಕೂಡ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ಆ ಮಹಿಳೆ ಹೇಳಿಕೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅವು ಎಲ್ಲ ಹೇಳಿಕೆಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದ ದಾಖಲೆಗಳನ್ನು ಕೂಡ ಎಸ್ I T ತಂಡ ಕೂಡ ಈಗಾಗಲೇ ಕಲೆ ಮಾಹಿತಿ ಕೂಡ ಕಲೆ ಹಾಕ್ತಿರುವಂತ. ಅದಾದ ನಂತರದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಬಂಧನ ಆದ ನಂತರದಲ್ಲಿ ಅವರ ಹೇಳಿಕೆಗಳನ್ನು ಕೂಡ ಗಮನಿಸ್ತಾರೆ. ಅವೆಲ್ಲವೂ ಕೂಡ ತಾಳೆಗಳು ಹಾಕಿದ ನಂತರದಲ್ಲಿ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ಒಂದು ಕಂಪ್ಲೀಟ್ ಆಗಿ ಒಂದು ಹೊರಗಡೆ ಒಂದು ಔಟ್ಕಮ್ ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ರೇವಣ್ಣ ಅವರ ಹೇಳಿಕೆಯ ಜೊತೆಗೆ ಮಹಿಳೆಯ ಸಂತ್ರಸ್ತೆ ಹೇಳಿಕೆ ಸಾಕಷ್ಟು ಮುಖ್ಯವಾಗುತ್ತೆ. ಆ ಹೇಳಿಕೆಯನ್ನು ಆಧರಿಸಿ ಈಗ ದೂರು ದಾಖಲಾಗಿದೆ. ಎಸ್ I T ತನಿಖಾದಂತ ತನಿಖೆಯನ್ನು ಕೂಡ ಚುರುಕುಗೊಳಿಸಿದ್ದಾರೆ. ಪ್ರಮುಖವಾಗಿ ನೀವು ದೃಶ್ಯದಲ್ಲಿ ಈಗಷ್ಟೇ ನೋಡ್ತಾ.